ಮೊನ್ನೆ DC ಆಫೀಸಲ್ಲಿ ಸಭೆ ತುಂಬ ಚೆನ್ನಾಗಾಯಿತು ಹೋರಾಟ ಸಮಿತಿದು. ಆದರೆ ನಾವು ಹೋರಾಟ ಸಮಿತಿ ಇದಾಗಬೇಕಾದ್ರೆ ಇಂಡಿಗೋ ಬ್ಲೂ ಕಂಪ್ನಿಯವರು ಕೆಲವೊಂದು ಮಾತು ಹೇಳಿದ್ರು, ನೀವು ಗಮನಿಸಿದ್ರೋ ಇಲ್ಲೋ ಗೊತ್ತಿಲ್ಲ. ಏನಂತ ಹೇಳಿದ್ರೆ, ಅವ್ರು ನಮ್ಗೆ ಯಾವಾಗಲೂ ಬಂದು ತೊಂದರೆ ಕೊಡ್ತಾವ್ರೆ, ನಾವು ಅವ್ರ ವಿರುದ್ಧ ಒಂದು ಮಾನನಷ್ಟ ಮೊಕದ್ದಮೆ ಹಾಕ್ಬೇಕಾಗ್ತೈತಿ ಅಂತ ಬಂದಿದ್ದ ಅಧಿಕಾರಿ, ಇಂಡಿಗೋ ಬ್ಲೂ ಕಂಪ್ನಿ ಅಧಿಕಾರಿ ಹೇಳಿದ್ರು. ಆದರೆ ನಾವು ಸತ್ಯವಾಗಿ, ನ್ಯಾಯಯುತವಾಗಿ, ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಅವ್ರ ಮಾನನಷ್ಟ ಮೊಕದ್ದಮೆ ಏನು ಕೂಡ ನಮ್ಮ ಹತ್ರ ಹಾಕೋಣಕ್ಕೆ ಲೀಗಲಾಗಿ ಅವ್ರ ಹತ್ರ ಏನೂ ಆಗಲ್ಲ. ಒಂದು ಕೂದಲಷ್ಟು ನಮ್ದು ಏನು ಮಾಡ್ಕೊಳಕ್ಕಾಗಲ್ಲ ಲೀಗಲಾಗಿ. ಯಾಕಂದ್ರೆ ನಾವು ಲೀಗಲಾಗಿ ಕರೆಕ್ಟಾಗಿದ್ದೀವಿ. ಯಾಕಂದರೆ ಅವರು ಒಂದು ಪಕ್ಷ ಏನಾದರೂ ನಾವುಗಳು ಕಂಪ್ನಿ ವಿರುದ್ಧ ಹೋಗಿ ಕಂಪ್ನಿ ಗೇಟ್ ಮುಂದೆನೋ ಕಂಪ್ನಿ ಮುಂದೆನೋ ಕಲ್ಲು ಹೊಡೆಯೋದು, ಇನ್ನೊಂದೇನೋ ಮಾತಾಡೋದು, ಜಗಳ ಮಾಡೋದು ಮಾತಾಡಿದರೆ ಅದು ನಮ್ಮದು ಇಲ್ಲೀಗಲ್ ಆಗೋದು. ಆದರೆ ಕಾನೂನಾತ್ಮಕ ಅದರದೇ ಒಂದು ಇಲಾಖೆ ಐತೆ, ಆ ಇಲಾಖೆದು ಮಾಲಿನ್ಯ ನಿಯಂತ್ರಣ ಇಲಾಖೆ ಐತೆ, ಆ ಇಲಾಖೆ ದೂರು ಕೊಡ್ತಾ ಇದ್ದೀವಿ. ಈ ಇಲಾಖೆ ಅದರಿಂದ ನಮ್ದು ಯಾವುದೇ ರೀತಿಯಾದಂಥ ಒಂದು ಕಾನೂನು ಬಿಟ್ಟು ಮಾಡಿಲ್ಲ ನಾವು. ಆದರೆ ಅವರು ಯಾವ ರೀತಿ ಯೋಚನೆ ಮಾಡ್ತಾವ್ರೆ ಅಂದರೆ, ನಮ್ಮ ಹೋರಾಟನ ಮಟ್ಟ ಹಾಕೋಕ್ಕೋಸ್ಕರ, ಮುಂದೆ ಮಾತಾಡುವಂಥದ್ದನ್ನ ಕುಗ್ಗಿಸೋಕ್ಕೋಸ್ಕರ ಅವ್ರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಹೇಳ್ತಾರೆ. ನಾವು ಅವ್ರು ಆ ರೀತಿ ಯೋಚನೆ ಮಾಡ್ಬೇಕಾದ್ರೆ
ನೀನು ಹೇಳ್ದಿಲ್ಲ ಅವಾಗ ಹಾಕ್ರಿ ನಮ್ಮ ಮ್ಯಾಗ ಅಂತ.
ಅಲ್ಲ, ನಾನು ಹೇಳಿದೆ, ನಾನು ಇಲ್ಲಿ ಚರ್ಚೆ ಮಾತಾಡೋದು ಯಾಕೆ ಅಂತ ಹೇಳಿದ್ರೆ, ನಾವು ಅವ್ರು ಆ ರೀತಿ ಯೋಚನೆ ಮಾಡ್ಬೇಕಾದ್ರೆ ನಾವು ಯಾಕೆ ಕಂಪ್ನಿ ವಿರುದ್ಧ
ಒಂದು ಕೊಡ್ಬೋದು.
ಕ್ರಿಮಿನಲ್ ಕೇಸ್ ದಾಖಲಾತಿ ಮಾಡೋದಕ್ಕೆ ಯೋಚನೆ ಮಾಡಬಾರ್ದು? ಯಾಕಂತ ಹೇಳಿದ್ರೆ, ಅವರು ನೀರು ಬಿಡ್ತಾ ಇರೋದಂತ ವಿತ್ GPS video ಸಮೇತ ನಮಗೆ ಆಧಾರ ಐತೆ. ಈ ಒಂದು ಪಕ್ಷ ಕಾಂಪೌಂಡು ಇರೋದ್ರಿಂದ ಇಲ್ಲಿ ಗೇಟಿಂದ 10 ಅಡಿ ದೂರದಲ್ಲಿ ನೀರು ಬರ್ತಾರೆ, ಇನ್ನು ಮುಂದಕ್ಕೆ ನೀರು ಬರ್ತಾ ಇಲ್ಲ, ಅದ್ರದ್ದು ವಿಡಿಯೋ ಮಾಡಿದ್ದೀವಿ. ಮತ್ತು ಅವರು ಚೇರ್ಮನ್ ಹತ್ರ ನಡೆದಿರೋಂಥ ಸಂಭಾಷಣೆಗಳು ಇದು ಪೇಪರ್ ಸೀಲ್ ಸಮೇತ ಇರೋದೊಂದು ಆಧಾರ ಐತೆ. ಇವನ್ನೆಲ್ಲ ಇಟ್ಕೊಂಡು ಮತ್ತು ನಮ್ಮ ಕೆರೆಗಳು ಹಾಳಾಗೋಗಿರೋದ್ರ ಬಗ್ಗೆ ಇವಕ್ಕೆಲ್ಲ ಅವರೇ ಮಾಡೋರೆ ಅಂತ ನಾವ್ಯಾಕೆ ಅವ್ರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕೋದ್ರ ಬಗ್ಗೆ ಚಿಂತೆ ಮಾಡಬಾರ್ದು? ಯಾಕಂತ ಹೇಳಿದ್ರೆ ಅವರು ನಮ್ಮ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಯೋಚನೆ ಮಾಡ್ಬೇಕಾದ್ರೆ ನಾವ್ಯಾಕೆ ಅವ್ರ ವಿರುದ್ಧ ನಾವು ಕ್ರಿಮಿನಲ್ ಕೇಸ್ ಹಾಕೋದ್ರ ಬಗ್ಗೆ ಯೋಚನೆ ಮಾಡಬಾರ್ದು?
ಎಲ್ಲ ಸೇರಿ ಮಾಡೋಣ ತಗೊಳ್ರಿ ಅದನ್ನ.
ಹೆಂಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ಯಾಕಂದ್ರೆ ನಾನು ನಾಳೆ ದಿವಸ ಅವ್ರು ಹಾಕಿದಾಗ ನಾವು ಅವತ್ತು ಚರ್ಚೆ ಮಾಡೋದಕ್ಕಿಂತ ಇವತ್ತು ನಾವು ರೆಡಿ ಆಗಿರ್ಬೇಕು ನಾವು. ಯಾಕಂದ್ರೆ ಇದು ನಮ್ಮ ಅವ್ರ ಹಂಗಂದ್ರೆ ಇಷ್ಟೊಂದು ನಾವು ಹೋರಾಟ ಬಿಡೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯ, ಮುಂದಿನ ತಲೆಮಾರಿನ ಭವಿಷ್ಯ ಆಗೈತಿದು. ಈ ಹೋರಾಟ ನಾವು 100ಕ್ಕೆ 100ರಷ್ಟು ಗೆಲ್ಲೇ ಗೆಲ್ಲಬೇಕು, ಗೆಲ್ಲೇಬೇಕು. ಯಾಕಂದ್ರೆ ನಾವು ಸಂವಿಧಾನ ಏನಾದ್ರು ನಮ್ಮ ದೇಶದಲ್ಲಿ ಇದ್ರೆ ನಮ್ಮ ಹೋರಾಟ ಗೆದ್ದೇ ಗೆಲ್ತೈತೆ. ಯಾಕಂದ್ರೆ ನಮ್ಮ ಸಂವಿಧಾನ ಬಿಟ್ಟು ಮಾಡ್ತಾ ಇಲ್ಲ. ಸಂವಿಧಾನದ ಮೂಲಭೂತ ಹಕ್ಕುಗಳು ಏನೈತೆ ಆ ಹಕ್ಕುಗಳು ಹೋರಾಟ ಮಾಡ್ತಾ ಇದೀವಿ ಅಂದರೆ ನಮ್ಮ ಹೋರಾಟ ಗೆಲ್ಲೇ ಗೆಲ್ತೈತೆ. ಆದರೆ ಆ ಕಾರ್ಖಾನೆಗಳು ನಮ್ಮ ಹೋರಾಟದ ಕುಗ್ಸೋಕ್ಕೋಸ್ಕರ, ನಮ್ಮ ಹೋರಾಟನ ಹಿಮ್ಮೆಟ್ಸೋಕ್ಕೋಸ್ಕರ ಅವರು ಈ ರೀತಿ ಮಾಡಬೇಕಾದ್ರೆ ನಾವ್ಯಾಕೆ ಅವ್ರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕೋದ್ರ ಬಗ್ಗೆ ಚಿಂತೆ ಮಾಡಬಾರ್ದು? ಯಾಕಂದ್ರೆ ಅವ್ರ ಹತ್ರ ಅವ್ರು ಮಾಡಿರೋಂಥ ದಾಖಲಾತಿ ನಮ್ಮ ಹತ್ರ ಇರೋದ್ರಿಂದ ನಾವು ಲಾಯರ್ ಹತ್ರ ಮಾತಾಡಿದಾಗ ಕ್ರಿಮಿನಲ್ ಕೇಸ್ ಹಾಕ್ಬೋದು ಅಂತ ಹೇಳಿದ್ದಾರೆ. ನಾವು ಇನ್ನೂ ನೋಡಿ ಯಾವ ಥರ ಚರ್ಚೆ ಮಾಡಿ ಸಭೆಯಲ್ಲಿ ಯಾವ ಥರ ಹೇಳ್ತೀರೋ, ಇಲ್ಲ ಇನ್ನೂ ನಾವು ಬರೀ ನಾವು ಮುಖಂಡರು ಮಾತ್ರ ಇದ್ದೀವಿ, ಇಲ್ಲ ಇನ್ನೂ ಊರು ಜನ ಸೇರಿಸ್ಬಿಟ್ಟು ಕೇಳ್ಬಿಟ್ಟು ಮಾಡೋಲ್ವೋ, ಯಾವ ಥರ ಮಾಡೋದು? ಅಂದರೆ ಕ್ರಿಮಿನಲ್ ಕೇಸ್ ಹಾಕಿದ್ರೆ ಅಂತೂ ಭಾರಿ ಕಷ್ಟ ಐತೆ ಅವ್ರು ತಪ್ಪಿಸ್ಕೊಳ್ಳೋದು. ಯಾಕಂದ್ರೆ ನಮ್ಮ ಹತ್ರ ಆಧಾರ ಎಲ್ಲ ಐತೆ.
ಇಲ್ಲಪ್ಪ, ಕಾನೂನಿನ ಅರಿವು ಗೊತ್ತಿದ್ದೂ ಅವರು ಇವಾಗ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂದರೆ ಅವರಿಂಥ ಕಿಡಿಗೇಡಿಗಳಿಗಿನ್ನ ಹೆಚ್ಚ ಆ ಕೆಲಸ. ಕಾನೂನಲ್ಲಿ ಡಾಕ್ಯುಮೆಂಟ್ಸ್ ಇದ್ದು, ಪ್ರತಿಯೊಂದು ನಮ್ಮ ಹತ್ರ ದಾಖಲೆ ಇದ್ದು, ಎಲ್ಲ ಇದ್ದೂ ಇವಾಗ ಅವ್ನು ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂದಮೇಲೆ ಅವ್ರ ಮೇಲೆ ನಾವು ಕ್ರಿಮಿನಲ್ ಕೇಸು ಯಾಕೆ ಮಾಡಬಾರ್ದು?
ಅದು ನಮ್ದು ಪ್ರಶ್ನೆ.
ಹಾಂ, ಯಾಕೆ ಮಾಡಬಾರ್ದು? ಅವನು ಏನೂ ಇಲ್ದಿರ, ಏನೂ ಅವನ ಹತ್ರ ಸಾಕ್ಷಿ ಇಲ್ದಿರ ನಾವು ಕಾನೂನು ಅರಿವಿನಲ್ಲಿ ಹೋದಾಗ ನಮಗೆ ಈ ವಿಚಾರ ಹೇಳಿದಾಗ ನಾವ್ಯಾಕೆ ಮಾಡಬಾರ್ದು ಆ ಕೆಲಸನ? ನಾವೇ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಯಾಕೆ ಮಾಡಬಾರ್ದು? ದಾಖಲಾತಿಗಳು ಕೊಟ್ಟು ಪ್ರತಿಯೊಂದು ನಮ್ಮ ಹತ್ರ ದಾಖಲೆ ಇದ್ಮೇಲೆ ನಾವು ಯಾಕೆ ಮಾಡಬಾರ್ದು ಆ ಕೆಲಸನ?
ಬರೀ ದಾಖಲಾತಿ ಅಲ್ಲ, ಚೇರ್ಮನ್ ಹತ್ರ, ಪೊಲ್ಯೂಷನ್ ಬೋರ್ಡ್ ಚೇರ್ಮನ್ ಹತ್ರನೇ ಈಗ ತಪ್ಪು ಮಾಡ್ತೀರ ತಿದ್ದುಗಳು ಅನ್ನೋದ್ರ ಬಗ್ಗೆ ಆಧಾರ ಐತೆ.
ಹಾಂ, ಆಮೇಲೆ ಪ್ರತಿಯೊಂದೂ ಎಲ್ಲನೂ ಪ್ರತಿಯೊಂದು ದಾಖಲೆ ಅದೇ ಅದೇ ಪ್ರತಿಯೊಂದೂ ನಮಗೆ ಸಾಕ್ಷಿ ಆಧಾರಗಳದೆ. ಹಂಗಿದ್ದು ನಾವು ಏನೋ ತೊಂದರೆ ಕೊಡ್ತಾರೆ ಅನ್ನೋ ವಿಚಾರ ಅವ್ರಿಗೆ ಗೊತ್ತಾದಾಗ ಸಾವಿರಾರು ಜನಕ್ಕೆ ತೊಂದರೆ ಆಗ್ಬೋದು. ನಾವು ಕೇಳಿದ್ದೆ ತಪ್ಪು ಅಂತನಾ ಈ ವಿಚಾರನ?
ಹಂಗೆ ಆಗಿರೋದು.
ಹಾಂ, ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂದರೆ ಕೇಳಿದ್ದೆ ತಪ್ಪು ಅಂತನಾ? ಅಲ್ಲಿ ಮಾನನಷ್ಟ ಮೊಕದ್ದಮೆ ಹಾಕಿದ್ರೆ ನಾವು ಹಿಂದಕ್ಕೆ ಹೋಗಲಿ, ನಮಗೆಲ್ಲ ಅನುಕೂಲ ಆಗಲಿ, ಆಮೇಲೆ ಹಂಗೆ ಯಥಾಸ್ಥಿತಿ ನಡ್ಕೊಂಡು ಹೋಗ್ಲಿ ಅನ್ನೋ ವಿಚಾರ.
ನಾವು ವಕೀಲ ಹತ್ರ ಮಾತಾಡಿದ ಲೆಕ್ಕದಲ್ಲಿ ನಮ್ದು ಒಂದು ಕಾನೂನಾತ್ಮಕವಾಗಿ ನಮ್ಮನ್ನು ಏನೂ ಟಚ್ ಮಾಡೋಕ್ಕಾಗಲ್ಲ.
ಹಾಂ. ಹ್ಞೂ
ಯಾಕಂದ್ರೆ ನಾವು ಒಂದು ಪಕ್ಷ ನಾವು ಅಲ್ಲಿ ನೀರು ಬತ್ತಾದಾಗ ನಾವು ವಿಡಿಯೋ ಮಾಡಿ ಫೋಟೋ ಹಿಡಿದಿರ, ಸಂಬಂಧಪಟ್ಟ ಇಲಾಖೆ ದೂರು ನೀಡಿದಿರ, ನಾವೇನಾದ್ರು ಒಂದು ಪಕ್ಷ ಹೋಗಿ ಕಂಪ್ನಿ ವಿರುದ್ಧ ಕಲ್ಲು ಹೊಡೆಯೋದು ಇಲ್ಲ ಇನ್ನೊಂದೇನೋ ಮಾಡೋದು
ಅವ್ರ ಆಸ್ತಿಗೆ ಯಾವುದು ನಾವು ಹಾನಿ ಮಾಡಿಲ್ಲ.
ಹಾನಿ ಮಾಡಿದರೆ ಅದು ತಪ್ಪಾಗೋದು.
ಹ್ಞೂ ಹ್ಞೂ
ಆದರೆ ನಾವು ಕಾನೂನಾಗಿ ಲೀಗಲ್ ಇರೋದ್ರಿಂದ ನಮ್ಮದು ಮಾನನಷ್ಟ ಮೊಕದ್ದಮೆ ಹಾಕೋಕ್ಕೆ ಅವಕಾಶನೇ ಇಲ್ಲ.
ಹ್ಞೂ
ಹಾಕಿದ್ರು ಅದು ಬೇರೆ, ಅದೇ ಪಿಟಿಷನ್ ಅದೇ ನಾವು ಬೇರೆ ತಗೊಂಬೋದು.
ಅಲ್ಲ, ಅವ್ನ ಕಾನೂನು ರೀತಿ ಏನು ಹಾಕಂತ ಹಾಕಣ್ಲಿ, ನಮ್ಮ ಕಾನೂನು ರೀತಿ ದಾಖಲೆ ಮಾಡಿಸಿರೋದು ಇದಕ್ಕೋಸ್ಕರ ಅವ್ರ ಮೇಲೆ ಒಂದು ಕೇಸು ಇದು ಮಾಡ್ರಿ.
ಈಗ ನಾವೇನ್ ಹೇಳ್ತಾ ಇರೋದು, ಇವಾಗ ನಮ್ಮ ಭಾಗದ ಮುಖಂಡರುಗಳೆಲ್ಲ ಏನವರಲ್ಲ, ಅವ್ರನ್ನ ಹತ್ರನೂ ಒಂದು ಚರ್ಚೆ ಮಾಡಿ ಅದನ್ನು ಅವ್ರಿಗೂ ತಿಳಿಸ್ಬಿಟ್ಟು ಆಮೇಲೆ ಮುಂದುವರಿಯೋಣ.
ಆಗ ಹ್ಞೂ ಹ್ಞೂ
ಇನ್ನೂ ಹಿರಿಯರು ಮುಖಂಡರುಗಳವರಲ್ಲ, ಯಾರಾದ್ರೂ ಚರ್ಚೆ ಮಾಡಿ
ಇಲ್ಲ ನಮ್ಮ ಭಾಗದ
ಹ್ಞೂ
ಮಾಡೋಣ.
ಮುಖಂಡರುಗಳವರಲ್ಲ,
ಯಾಕಂದರೆ ಈಗ ಏನೇ ಒಂದಕ್ಕೂ ದೊಡ್ಡ ಯಾರು ಬಿಡ್ತಾ ಇಲ್ಲ ನಾವು.
ಹ್ಞೂ
ಯಾಕಂದರೆ ಸಣ್ಣ ಪುಟ್ಟ ಕೆಲಸ ಮಾಡೋದು ಎಲ್ಲ ದೊಡ್ಡ ಇನ್ನೊಂದು ಚರ್ಚೆ ಮಾಡಿ
ನಮ್ಗ ಅವ್ರು ಮುಂದಕ್ಕೆ ಬರ್ದೇ ಹೋದ್ರನ್ನ ಹಿಂದೆ ಬೆನ್ನೆಲುಬಾಗ ಆಗಿ ನಮ್ಗ ನಮ್ಮ ಸಪೋರ್ಟ್ ಆಗಿ ನಮ್ಮ ಲೀಡರ್ಗಳೆಲ್ಲ ಅವರೇ.
ಬ್ಯಾಕ್ಗ್ರೌಂಡ್ ಸಪೋರ್ಟ್.
ಹೌದು.
ನಮ್ಗ ಯಾವ ಪಕ್ಷ ಆ ಪಕ್ಷ ಈ ಪಕ್ಷ ಅಂತ ಏನಿಲ್ಲ, ಎಲ್ಲಾ ಪಕ್ಷದವ್ರು ಅವರೇ. ಹಂಗಾಗಿ ಅವ್ರನ್ನ ಒಂದು ಸಲಹೆ ತಗೊಂಡು ಮುಂದುವರಿಯೋಣ.
ಯಾಕಂದ್ರೆ ಅವರು
ಈಗ ನಮಗೆ ಇನ್ನೊಂದು ಒಂದು ಪಕ್ಷ ಇನ್ನೊಂದೇನು ಗೊತ್ತಾ,
ಕಾನೂನು ಅರ್ತಕ್ಕಂಥವ್ರ ನಮ್ಮ ವಕೀಲರುಗಳು ಇರ್ತಾರೆ ನಮ್ಮಲ್ಲಿ, ಅವ್ರನ್ನೂ ಸಲಹೆ ತಗೊಳೋಣ ನಾವು.
ಇವಾಗ ನಮ್ಗೆ ಇನ್ನೊಂದು ಪ್ರಮುಖವಾಗಿ ನಮಗೆ ಕೇಸ್ಗೆ ಪ್ರಮುಖ ದಾಖಲೆಗಳವೇನು, ನೀರು ಬಿಟ್ಟಿರೋದ್ರ ಬಗ್ಗೆ ತಹಶೀಲ್ದಾರ್ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡವ್ರೆ.
ಸತೀಶಣ್ಣ ಅವ್ರ ಸೈಡ್ ಕುತ್ಕೊಮ್ಮ. ಹೌದು, ಚೂರು
ಪೊಲ್ಯೂಷನ್ ಏನು ನಮ್ಮ ಭಾಗದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡವ್ರೆ. ಜೊತೆಗೆ ಆ ವಿಚಾರವಾಗಿ ಸುಮಾರು ಒಂದಲ್ಲ ಎರಡು ಸಲ, ಎರಡು ಸತಿ ಪೊಲ್ಯೂಷನ್ ಕಂಟ್ರೋಲ್ ಚೇರ್ಮನ್ ಹತ್ರ ನಮ್ಮ ಈ ಕೆಂಪು ಫ್ಯಾಕ್ಟ್ರಿಗಳು ಬಿಡ್ತಾರ ವೇಸ್ಟ್ ನೀರು ಬಗ್ಗೆ ಚರ್ಚೆ ಆಗದೆ.
ಲ್ಯಾಬ್ ರಿಪೋರ್ಟ್ಸ್ ಇದೆ.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ನೇ ನೋಟಿಸ್ ಕೊಟ್ಟವ್ರೆ, ನಿಮ್ಮಲ್ಲಿ ಇರ್ತಕ್ಕಂಥ STP ಇದು ETP ಪ್ಲ್ಯಾಂಟ್ನ ಅಪ್ಗ್ರೇಡ್ ಮಾಡಿರಿ ಅಂತ ನೋಟಿಸ್ ಕೊಟ್ಟರೆ. ಅದ್ರಲ್ಲಿ ಅಲ್ಲಿ ಪ್ರೂವ್ ಆಯ್ತು, ಅವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪು ಪ್ರೂವ್ ಆಯ್ತು, ಅವ್ರು ರಾಸಾಯನಿಕ ಡಿಸ್ಪೋಸಲ್ ಮಾಡ್ತಾವ್ರೆ ಅನ್ನೋದು ಗೊತ್ತಾಯ್ತು.
ರೆಡ್ ಕ್ಯಾಟಗರಿ ಕಾರ್ಖಾನೆ ಅದು.
ರೆಡ್ ಕ್ಯಾಟಗರಿ ಕಾರ್ಖಾನೆಯಲ್ಲಿ ನೋಟಿಸ್ ಕೊಟ್ಟಿರೋದೇನು ಸುಮ್ ಒಬ್ಬ ರಾಜ್ಯದ ಒಂದು ಚೇರ್ಮನ್ ಅವರು, ಕ್ಯಾಬಿನೆಟ್ ಮಿನಿಸ್ಟರ್ ಲೆಕ್ಕ ಇರ್ತಕ್ಕಂಥವ್ರು ಅವರು.
ಅವರು ಆ ಶಾಸಕರ ಜೊತೆ ಶಾಸಕರು ಇರ್ತಾರೆ ಅವ್ರ ಚೇರ್ಮನ್.
ಈಗ ನಾವು ಅವೆಲ್ಲ ಹೇಳೋದು ಬೇಡ ಇವಾಗ.
ಅವರೇ ನೋಟಿಸ್ ಕೊಟ್ಟಿದ್ದಾಗಲೇ ಕೊಟ್ಟಿರ್ಬೇಕಾದ್ರೆ ನಮಗೆ ದಾಖಲೆಗಳಿದೆ.
ಎಲ್ಲ ಚರ್ಚೆ ಚರ್ಚೆ ಆಗಲಿ.
ಏನು ಅವ್ರು ಚೇರ್ಮನ್ ನಮ್ಗೆ ಪ್ರಮುಖವಾಗಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹಾಕಕ್ಕೆ ನಮ್ಮ ಹತ್ರ ಇರ್ತಕ್ಕಂಥದ್ದು ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಕೊಟ್ಟಿರೋ ನೋಟಿಸ್, ಅದು ಒಂದೇ ಸಾಕು ನಮ್ಮ ದಾಖಲೆಗಳು.
ಅಲ್ಲ, ಸಾರ್ವಜನಿಕ ಹಿತಾಸಕ್ತಿ ಹಾಕೋದು ಬೇಡ. ನಾವ್ ಹೇಳೋದು ಅರ್ಥ ಮಾಡ್ರಿ.
ಹಾಂ,
ಆ ಕಂಪ್ನಿ ಫೈಂಡ್ ಮಾಡಿ ಕ್ರಿಮಿನಲ್ ಕೇಸ್ ಹಾಕೋಣ.
ಹ್ಞೂ.
ಆಮೇಲೆ ಇನ್ನೊಂದು ಬರೀ ಕ್ರಿಮಿನಲ್ ಕೇಸ್ ಹಾಕ್ಬೇಕಾದ್ರೆ ಇವತ್ತು ಏನು ಎರಡು ಪಂಚಾಯತಿ ಕೆರೆ ನೀರೆಲ್ಲ ಹೋಗೈತೆ, ಕೊಳವೆ ನೀರು ಬಳೆ ಆಗೈತೆ, ಎಲ್ಲ ಈ ಕಾರ್ಖಾನೆ ಬಿಟ್ಟರೆ ನೀರು ಅಂತಂದ್ರೆ ವೈಯಕ್ತಿಕ ಯಾಕೆ ಹಾಕ್ಬಾರ್ದು?
ಹೌದು.
ಯಾಕಂದ್ರೆ ನೀರು ಬಿಡ್ತಾರೆ, ನಮ್ಮ ಹತ್ರ ಆಧಾರ ಐತೆ.
ಆಯ್ತು, ಇನ್ನು ಎಲ್ಲರ ಹತ್ರ ಕುತ್ಕೊಂಡು ಡಿಸ್ಕಸ್ ಮಾಡ್ಬಿಟ್ಟು ಏನು ಮಾಡೋಂತ ಮಾಡೋಣ ಬಿಡಿ.
ಒಂದು ಕೇಸ್ ಮಾಡಿ ಒಂದು FIR ಮಾಡಿಸ್ಬಿಟ್ಟು ಒಂದೆರಡು ಫ್ಯಾಕ್ಟ್ರಿ ಲಾಕೌಟ್ ಮಾಡಿಸಿದ್ರೆ ಅದು ತಾನಾಗ್ತಾನೆ ಬುದ್ಧಿ ಕಲಿತಾರೆ.
ಲಾಕೌಟ್ ಮಾಡ್ಬೇಕಾದ್ರೆ ಕ್ರಿಮಿನಲ್ ಕೇಸಲ್ಲಿ ಆಗಲ್ಲ, ಸಾರ್ವಜನಿಕ ಹಿತಾಸಕ್ತಿ
ಹಾಂ ಹಾಂ,
ಇಲ್ಲ, ಕ್ರಿಮಿನಲ್ ಕೇಸಲ್ಲಿ ಪ್ರೂವ್ ಆಯಿತು
ಮೊಕದ್ದಮೆ ಲಾಕೌಟ್ ಹಾಕ್ಬೇಕು.
ಮಾಡ್ಬೋದು.
ಅಂದರೆ ಫಸ್ಟ್ ಆಗ್ತಿದ್ದಾರೆ.
ಪ್ರೂವ್ ಆಯಿತು ಅಂದರೆ ಯಾಕೆ ಮಾಡೋಕ್ಕಾಗಲ್ಲ, ಮಾಡ್ಬೋದು.
ಶಿಕ್ಷಣ ಆಗ್ತೈತೆ.
ಹಾಂ,
ಈಗ ಅಪರಾಧ ಮಾಡ್ತಾ ಇದ್ರೆ ಫಸ್ಟು ಇದು ಮಾಡ್ತಾರೆ, ಫಸ್ಟ್ ಇದು ಮಾಡ್ತಾರೆ.
ಈಗ ನಮಗಿಂತ ಒಂದು ಇನ್ನ ತಿಳುವಳಿಕೆ ಇರೋಂಥವ್ರನ್ನ ಅವ್ರನ್ನೆಲ್ಲ ಕೇಳಿ ಅವ್ರ
ಅದು ನೀವು ಕ್ರಿಮಿನಲ್ ಕೇಸ್ ಬಗ್ಗೆ ಲಾಕೌಟ್ ಆದರೆ ನಾವು ಕ್ರಿಮಿನಲ್ ಕೇಸ್ ಹಾಕ್ಬೇಕಾದ್ರೆ
ಇರಿ ಇರಿ,
ಸಲಹೆನ ತಗೋಣ.
ನಾವು ಇಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ, ಪೊಲೀಸ್ನವರು FIR ಮಾಡ್ತಾರೆ, ಅಲ್ಲಿ ಲೋಕಲ್ ಇದಕ್ಕೆ ಬರುತ್ತೆ. ನಾವೇ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹಾಕಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ನೇರವಾಗಿ ಹೈಕೋರ್ಟ್ಗೆ ಹೋತೈತೆ.
ಎರಡು ಹಾಕೊಂಬಿಡ್ರಿ, ಎರಡು ಹಾಕೋಣ.
ಹೈಕೋರ್ಟ್ಗೆ ಹೋದ್ರೆ ಹೈಕೋರ್ಟ್ ಅವ್ರು ಮಾಡ್ತೀವಿ, ಹೈಕೋರ್ಟ್ ನೇರವಾಗಿ ಆರ್ಡರ್ ಮಾಡ್ತಾರೆ, ಕ್ಲೋಸ್ ಮಾಡಿ ನೀನು ಅಂತ.
ಸಾರ್ವಜನಿಕ ಹಿತಾಸಕ್ತಿನೂ ಹಾಕೋಣ, ಕ್ರಿಮಿನಲ್ ಕೇಸ್ ಹಾಕೋಣ.
ಒಂದೆರಡು ಆಗಲಿ ಆ ಕೆಲಸ,
ಹೌದು,
ಅದೇ
ಆಮೇಲೆ ನೋಡೋಣ, ಯೋಚನೆ ಮಾಡೋಣ. ಉಳಿದಿದ್ದು ಒಂದೆರಡು
ಅಷ್ಟೇ ಅಷ್ಟೇ. ಮಾಡಿದಾಗ ಒಂದೆರಡು ಮುಚ್ಚಿಬಿಟ್ರೆ ಅವತ್ತಿದ್ದಾಗ ಮಂಡಿ ಎಲ್ಲ.
ಫ್ಯಾಕ್ಟ್ರಿ ಲಾಕ್ ಮಾಡಿಸ್ಬೇಕು.
ಯಾಕಂದ್ರೆ ನಮ್ಮ ಉದ್ದೇಶ ಇಲ್ಲಿವರೆಗೆ ಏನಿತ್ತು, ಯಾವುದೋ ನಮಗೆ ಪರಿಸರ ಉಳಿಸ್ಕೊಳ್ಳೋಣ, ಕಾರ್ಖಾನೆ ನಡೀಲಿ ಅಂತ ಇದ್ದಿತ್ತು
ಕಂಪ್ನಿನ ಕ್ಲೋಸ್ ಮಾಡಿಸೋದು ನಮ್ಮ ಉದ್ದೇಶ ಅಲ್ಲ.
ಅಲ್ಲ.
ಅವರು ಮಾಡ್ತಾ ಇರೋದನ್ನ ಪ್ರೊಸೀಜರ್ ಪ್ರಕಾರ ಏನು ಅದಕ್ಕೆ ಏನೇನು ಇದು ಮಾಡ್ಕೊಬೇಕೋ ಅದನ್ನ ಅನುಕೂಲ ಟೆಕ್ನಿಕಲಿ ಏನೇನು ಇದು ಮಾಡ್ಕೊಬೇಕೋ ಅದನ್ನ ಮಾಡ್ಕೊಂಡು ಅವರು ಫ್ಯಾಕ್ಟ್ರಿ ರನ್ ಮಾಡಲಿ.
ಅವ್ರು ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ವಿರುದ್ಧವಾಗಿ ನಾವು ಹೋಗ್ತಾ ಇದ್ವಿ.
ಅವ್ರು ಏನು ಬೇಕೋ ಸಂಪಾದನೆ ಮಾಡೋಕೆ ಏನು ಬೇಕೋ ಮಾರ್ಗ ಮಾಡ್ಕೊಂಡು ಪರಿಸರನ ಹಾಳು ಮಾಡ್ತಾ ಇದ್ದಾರೆ. ಅದನ್ನ ಸಹಿಸ್ಕೊಳ್ಳೋಕ್ಕೆ ನಾವು ಅನುಭವಿಸೋಕ್ಕೆ ನಾವು ತಯಾರಿರಲ್ಲ.
ಅಲ್ಲ, ಇವತ್ತು ನಮ್ಮ ಬೋರ್ ಹಾಕಿದ್ರೆ ಕಪ್ಪು ನೀರು ಬರ್ತೈತೆ ಬೋರ್ ಒಳಗೆ.
ಹ್ಞೂ.
ಇವತ್ತು ಪೈಪ್ಗಳೆಲ್ಲ ಕಿಲ್ಬಿಡಿದ್ರೆ ಕೆಂಪು ರಸ್ಟ್ ಬರಬೇಕು, ಅದು ಕಪ್ಪು ಬೀಳ್ತೈತೆ ಪೈಪಲ್ಲಿ, ಕಪ್ಪು ಆದವ್ರು.
ಅಪ್ಪ, ಕಬ್ನನೇ ತಿಂತೈತೆ ಅಂದ್ರೆ ಮನುಷ್ಯನ ತಿಂದೇ ತಿಂತೈತೆ ಅದೆಲ್ಲ, ಸರಿನಾ? ಅದ್ರ ಮುಂದಿಂದ ಏನು ಅಂತ ಹೇಳ್ಬಿಟ್ಟು ನಾವು ಸಮಾಲೋಚನೆ ಮಾಡ್ರಿ.
ಇವೆಲ್ಲ ಆಧಾರ ಇಟ್ಕೊಂಡು ಹೋದ್ರೆ ಸತೀಶ್ ಹೇಳ್ದಂಗೆ ಕ್ರಿಮಿನಲ್ ಕೇಸು ಒಂದು ಹಾಕ್ಬೋದು, ಮತ್ತೆ ಸಾರ್ವಜನಿಕ ಹಿತಾಸಕ್ತಿನೂ ಹಾಕ್ಬೋದು. ಯಾಕೆ ಹಾಕೋಕ್ಕಾಗಲ್ಲ?
ಆಯ್ತು, ಎರಡು ಹಾಕಿ ಎಲ್ಲ ಒಂದು ಮೀಟಿಂಗ್ ಮಾಡ್ಬಿಟ್ಟು ಎರಡು ಸೇರ್ಸಿ ಹಾಕೋಣ.
ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡವರೆಲ್ಲ ಸ್ವಲ್ಪ ಸೇರಿಸಿ ಮಾತಾಡಿ.
ಹ್ಞೂ.
ಯಾಕಂದ್ರೆ ಎಲ್ಲ ನಾವೇ ತೀರ್ಮಾನ ಮಾಡೋದು ಬೇಡ. ನಾಳೆ ಸಹ ನಮ್ಮನ್ನೊಂದು ಮಾತು ಕೇಳಿದ್ರಪ್ಪ ಅಂತ ಒಂದು ಮಾತು ಬರ್ತೈತೆ.
ಈಗ ಹೋರಾಟದ ನಡೆಯೋದ್ರ ಜೊತೆ ಜೊತೆಗೇನೆ PIL ಹಾಕಬೇಕು, ಇದು ಹೋರಾಟನೂ ಮಾಡ್ತಾ ಇರಬೇಕು.
ಅದೇ ಕ್ಯಾಮ್ರಾ ಮುಂದೆ ಬೆಳ್ತೆಗೆ ಬೆಳ್ಳೆ.
ಎರಡೂ ಜೊತೆ ಜೊತೆ ಒಳಗೆ ಆಗ್ತಾ ಇರಲಿ.
ಹಾಂ, ಸರಿ ಆಯ್ತು, ಕ್ಲೋಸ್ ಮಾಡಪ್ಪ.